ಶಿವೈಕ್ಯ ಶ್ರೀ ಶಿವಕುಮಾರ ಶ್ರೀಗಳ ಪುಣ್ಯಸ್ಮರಣೆ ಇವತ್ತು. ಶಿವಕುಮಾರ ಶ್ರೀಗಳ ಏಳನೇ ಪುಣ್ಯಸ್ಮರಣೆ ಸಿದ್ಧಗಂಗಾ ಮಠದಲ್ಲಿ ಪುಣ್ಯ ಸ್ಮರಣೋತ್ಸವ ನಡೀತಾ ಇದೆ. ಶ್ರೀಗಳ ಗದ್ದಿಗೆಯಲ್ಲಿ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಮಹಾರುದ್ರಾಭಿಷೇಕ, ರಾಜೋಪಚಾರ, ಬಿಲ್ವಾರ್ಚನೆಗೆ ಶ್ರೀಗಳ ಗದ್ದಿಗೆಗೆ ಹಣ್ಣುಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಸಿದ್ಧಲಿಂಗ ಶ್ರೀಗಳಿಂದ ವಿಶೇಷವಾಗಿ ಪೂಜೆ ಪುನಸ್ಕಾರ ನಡೆಯಲಿದೆ.
ಇಂದು ಶಿವೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮ ಕೂಡ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಇವತ್ತು ಬೆಳಗ್ಗೆಯಿಂದಲೂ ಕೂಡ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಿರ್ತಕ್ಕಂಥದ್ದು. ನಾನಿವಾಗ ಶಿವಕುಮಾರ ಮಹಾಸ್ವಾಮೀಜಿಗಳ ಗದ್ದಿಗೆಯ ಮುಂಭಾಗ ಕೂಡ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಗದ್ದಿಗೆಗೆ ಪೂಜಾ ಕೈಂಕರ್ಯ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಆ ಗದ್ದಿಗೆಯನ್ನ ಹೂವು ವಿವಿಧ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ಮತ್ತು ವಾದ್ಯ ಗೋಷ್ಠಿಗಳ ಕೂಡ ನಡೀತಾ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಭಕ್ತಾದಿಗಳು ಕೂಡ ಬಂದು ಆ ದರ್ಶನವನ್ನು ಕೂಡ ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ವಾದ್ಯ ಸಮ್ಮೇಳನಗಳು ಕೂಡ ನಡೀತಾ ಇರ್ತಕ್ಕಂಥ ಬೆಳಗ್ಗೆಯಿಂದಲೂ ಕೂಡ. ಹಾಗೆ ಎಲ್ಲರೂ ಕೂಡ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಬಂದು ಆ ಶ್ರೀಗಳ ಒಂದು ಗದ್ದಿಗೆಯ ದರ್ಶನ ಪಡೆದು ತೆರಳ್ತಾ ಇರ್ತಕ್ಕಂಥ ಕೂಡ ಗಮನಿಸ್ಬೋದು. ಮತ್ತೆ ಇವತ್ತು ವಿಶೇಷವಾಗಿ ಆ ಶ್ರೀಗಳ ಗದ್ದಿಗೆಗೆ ವಿವಿಧ ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ದೃಶ್ಯ ಗಮನಿಸ್ಬೋದು. ಕಣ್ಮನ ಸೆಳೆಯುವಂತೆ ರೀತಿಯಲ್ಲಿ ಒಂದು ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥ ಜೊತೆಗೆ ಎಲ್ಲ ಒಳಗಡೆ ಹೂವಿನ ಇಂದಲೂ ಕೂಡ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದೇ ಒಂದು ಗದ್ದಿಗೆಗೆ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಹರಗುರು ಚರಣದಿಂದ ಏನು ಮಹಾಭಿಷೇಕ ಆಗಿರ್ಬೋದು, ರುದ್ರಾಭಿಷೇಕ ಆಗಿರ್ಬೋದು, ಬಿಲ್ವಾರ್ಚನೆ ಆಗಿರ್ಬೋದು, ಹೀಗೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನಡೆದಿರುವಂಥದ್ದು. ಈಗ ಹಾಗೆ ರೀತಿಯಾಗಿ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಒಂದು ಗದ್ದಿಗೆಯ ದರ್ಶನ ಕೂಡ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ. ಜೊತೆ ಮಠದ ಮಕ್ಕಳು ಕೂಡ ಎಲ್ಲರೂ ಕೂಡ ಇವತ್ತು ಸರತಿ ಸಾಲಿನಲ್ಲಿ ಕೂಡ ನಿಂತು ಶ್ರೀಗಳ ಒಂದು ಗದ್ದಿಗೆಯ ದರ್ಶನ ಕೂಡ ಪಡಿತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳಂತ ಸಿ ಪಿ ರಾಧಾಕೃಷ್ಣನ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದೇ ಒಂದು ಆ ಗದ್ದಿಗೆಗೆ ಒಂದು ಭೇಟಿಯನ್ನು ಕೂಡ ನೀಡಿ ಒಂದು ಶ್ರೀಗಳ ಒಂದು ಗದ್ದಿಗೆಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗುವಂಥದ್ದು. ಒಟ್ಟಿನಲ್ಲಿ ಇವತ್ತು ಶ್ರೀಗಳ ಒಂದು ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಒಂದು ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಕ್ತರ ದಂಡೆ ಕೂಡ ಶ್ರೀಮಠದ ಹರಿದು ಬರ್ತಾ ಇರ್ತಕ್ಕಂಥ.
ಶಿವೈಕ್ಯ ಶ್ರೀ ಶಿವಕುಮಾರ ಶ್ರೀಗಳ ಪುಣ್ಯಸ್ಮರಣೆ ಇವತ್ತು. ಶಿವಕುಮಾರ ಶ್ರೀಗಳ ಏಳನೇ ಪುಣ್ಯಸ್ಮರಣೆ ಸಿದ್ಧಗಂಗಾ ಮಠದಲ್ಲಿ ಪುಣ್ಯ ಸ್ಮರಣೋತ್ಸವ ನಡೀತಾ ಇದೆ. ಶ್ರೀಗಳ ಗದ್ದಿಗೆಯಲ್ಲಿ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಮಹಾರುದ್ರಾಭಿಷೇಕ, ರಾಜೋಪಚಾರ, ಬಿಲ್ವಾರ್ಚನೆಗೆ ಶ್ರೀಗಳ ಗದ್ದಿಗೆಗೆ ಹಣ್ಣುಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಸಿದ್ಧಲಿಂಗ ಶ್ರೀಗಳಿಂದ ವಿಶೇಷವಾಗಿ ಪೂಜೆ ಪುನಸ್ಕಾರ ನಡೆಯಲಿದೆ.
ಇಂದು ಶಿವೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮ ಕೂಡ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಇವತ್ತು ಬೆಳಗ್ಗಿಂದಲೂ ಕೂಡ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಿರ್ತಕ್ಕಂಥದ್ದು. ನಾನಿವಾಗ ಶಿವಕುಮಾರ ಮಹಾಸ್ವಾಮೀಜಿಗಳ ಗದ್ದಿಗೆ ಮುಂಭಾಗ ಕೂಡ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಗದ್ದಿಗೆಗೆ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಆ ಗದ್ದಿಗೆಯನ್ನ ಹೂವು ವಿವಿಧ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ಮತ್ತು ವಾದ್ಯ ಗೋಷ್ಠಿಗಳ ಕೂಡ ನಡೀತಾ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಭಕ್ತಾದಿಗಳು ಕೂಡ ಬಂದು ಆ ದರ್ಶನವನ್ನು ಕೂಡ ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ವಾದ್ಯ ಸಮ್ಮೇಳನಗಳು ಕೂಡ ನಡೀತಾ ಇರ್ತಕ್ಕಂಥ ಬೆಳಗ್ಗೆಯಿಂದಲೂ ಕೂಡ. ಹಾಗೆ ಎಲ್ಲರೂ ಕೂಡ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಬಂದು ಆ ಶ್ರೀಗಳ ಒಂದು ಗದ್ದಿಗೆಯ ದರ್ಶನವನ್ನು ಪಡೆದು ತೆರಳ್ತಾ ಇರ್ತಕ್ಕಂಥ ಕೂಡ ಗಮನಿಸ್ಬೋದು. ಮತ್ತೆ ಇವತ್ತು ವಿಶೇಷವಾಗಿ ಆ ಶ್ರೀಗಳ ಗದ್ದಿಗೆಗೆ ವಿವಿಧ ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ದೃಶ್ಯ ಗಮನಿಸ್ಬೋದು. ಕಣ್ಮನ ಸೆಳೆಯುವಂತೆ ರೀತಿಯಲ್ಲಿ ಒಂದು ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥ ಜೊತೆಗೆ ಎಲ್ಲ ಒಳಗಡೆ ಹೂವಿನ ಇಂದಲೂ ಕೂಡ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದೇ ಒಂದು ಗದ್ದಿಗೆಗೆ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಹರಗುರು ಚರಣದಿಂದ ಏನು ಮಹಾಭಿಷೇಕ ಆಗಿರ್ಬೋದು, ರುದ್ರಾಭಿಷೇಕ ಆಗಿರ್ಬೋದು, ಬಿಲ್ವಾರ್ಚನೆ ಆಗಿರ್ಬೋದು, ಹೀಗೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನಡೆದಿರುವಂಥದ್ದು. ಈಗ ಹಾಗೆ ರೀತಿಯಾಗಿ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಒಂದು ಗದ್ದಿಗೆಯ ದರ್ಶನ ಕೂಡ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ. ಜೊತೆ ಮಠದ ಮಕ್ಕಳು ಕೂಡ ಎಲ್ಲರೂ ಕೂಡ ಇವತ್ತು ಸರತಿ ಸಾಲಿನಲ್ಲಿ ಕೂಡ ನಿಂತು ಶ್ರೀಗಳ ಒಂದು ಗದ್ದಿಗೆಯ ದರ್ಶನ ಕೂಡ ಪಡಿತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳಂತ ಸಿ ಪಿ ರಾಧಾಕೃಷ್ಣನ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದೇ ಒಂದು ಆ ಗದ್ದಿಗೆಗೆ ಒಂದು ಭೇಟಿಯನ್ನು ಕೂಡ ನೀಡಿ ಆ ಒಂದು ಶ್ರೀಗಳ ಒಂದು ಗದ್ದಿಗೆಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗುವಂಥದ್ದು. ಒಟ್ಟಿನಲ್ಲಿ ಇವತ್ತು ಶ್ರೀಗಳ ಒಂದು ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಒಂದು ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಕ್ತರ ದಂಡೆ ಕೂಡ ಶ್ರೀಮಠದ ಹರಿದು ಬರ್ತಾ ಇರ್ತಕ್ಕಂಥ.
ಶಿವೈಕ್ಯ ಶ್ರೀ ಶಿವಕುಮಾರ ಶ್ರೀಗಳ ಪುಣ್ಯಸ್ಮರಣೆ ಇವತ್ತು. ಶಿವಕುಮಾರ ಶ್ರೀಗಳ ಏಳನೇ ಪುಣ್ಯಸ್ಮರಣೆ ಸಿದ್ಧಗಂಗಾ ಮಠದಲ್ಲಿ ಪುಣ್ಯ ಸ್ಮರಣೋತ್ಸವ ನಡೀತಾ ಇದೆ. ಶ್ರೀಗಳ ಗದ್ದಿಗೆಯಲ್ಲಿ ವಿಶೇಷವಾಗಿ ಪೂಜೆ ನಡೀತಾ ಇದೆ. ಮಹಾರುದ್ರಾಭಿಷೇಕ, ರಾಜೋಪಚಾರ, ಬಿಲ್ವಾರ್ಚನೆಗೆ ಶ್ರೀಗಳ ಗದ್ದಿಗೆಗೆ ಹಣ್ಣುಗಳಿಂದ ಅಲಂಕಾರವನ್ನ ಮಾಡಲಾಗಿದೆ. ಸಿದ್ಧಲಿಂಗ ಶ್ರೀಗಳಿಂದ ವಿಶೇಷವಾಗಿ ಪೂಜೆ ಪುನಸ್ಕಾರ ನಡೆಯಲಿದೆ.
ಇಂದು ಶಿವೈಕ್ಯ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮೀಜಿಗಳ ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಕಾರ್ಯಕ್ರಮ ಕೂಡ ಇರುವಂಥದ್ದು. ಈ ಒಂದು ಹಿನ್ನೆಲೆಯಲ್ಲಿ ಸಿದ್ಧಗಂಗಾ ಮಠದಲ್ಲಿ ಇವತ್ತು ಬೆಳಗ್ಗಿಂದಲೂ ಕೂಡ ಪೂಜಾ ಕೈಂಕರ್ಯಗಳು ಕೂಡ ಆರಂಭವಾಗಿರ್ತಕ್ಕಂಥದ್ದು. ನಾನಿವಾಗ ಶಿವಕುಮಾರ ಮಹಾಸ್ವಾಮೀಜಿಗಳ ಗದ್ದಿಗೆ ಮುಂಭಾಗ ಕೂಡ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಗದ್ದಿಗೆಗೆ ಪೂಜಾ ಕೈಂಕರ್ಯ ಕೂಡ ಆರಂಭವಾಗಿರ್ತಕ್ಕಂಥದ್ದು. ಈಗಾಗಲೇ ಆ ಗದ್ದಿಗೆಯನ್ನ ಹೂವು ವಿವಿಧ ಬಣ್ಣ ಬಣ್ಣದ ಹೂವುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ಮತ್ತು ವಾದ್ಯ ಗೋಷ್ಠಿಗಳ ಕೂಡ ನಡೀತಾ ಇರ್ತಕ್ಕಂಥ ದೃಶ್ಯಗಳ ಗಮನಿಸ್ಬೋದು. ಈಗಾಗಲೇ ಸಾಕಷ್ಟು ಸಂಖ್ಯೆಯಲ್ಲಿ ಈಗ ಭಕ್ತಾದಿಗಳು ಕೂಡ ಬಂದು ಆ ದರ್ಶನವನ್ನು ಕೂಡ ಪಡೆಯುವಂತ ಕೆಲಸವನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮತ್ತೆ ವಾದ್ಯ ಸಮ್ಮೇಳನಗಳು ಕೂಡ ನಡೀತಾ ಇರ್ತಕ್ಕಂಥ ಬೆಳಗ್ಗಿಂದಲೂ ಕೂಡ. ಹಾಗೆ ಎಲ್ಲರೂ ಕೂಡ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ಬಂದು ಆ ಶ್ರೀಗಳ ಒಂದು ಗದ್ದಿಗೆಯ ದರ್ಶನ ಪಡೆದು ತೆರಳ್ತಾ ಇರ್ತಕ್ಕಂಥ ಕೂಡ ಗಮನಿಸ್ಬೋದು. ಮತ್ತೆ ಇವತ್ತು ವಿಶೇಷವಾಗಿ ಆ ಶ್ರೀಗಳ ಗದ್ದಿಗೆಗೆ ವಿವಿಧ ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು ದೃಶ್ಯ ಗಮನಿಸ್ಬೋದು. ಕಣ್ಮನ ಸೆಳೆಯುವಂತೆ ರೀತಿಯಲ್ಲಿ ಒಂದು ಹಣ್ಣುಗಳಿಂದ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥ, ಜೊತೆಗೆ ಎಲ್ಲ ಒಳಗಡೆ ಹೂವಿನ ಇಂದಲೂ ಕೂಡ ಅಲಂಕಾರವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಇದೇ ಒಂದು ಗದ್ದಿಗೆಗೆ ಬೆಳಗ್ಗೆ ಐದು ಗಂಟೆಯಿಂದಲೂ ಕೂಡ ಸಿದ್ಧಲಿಂಗ ಮಹಾಸ್ವಾಮೀಜಿಗಳ ಒಂದು ನೇತೃತ್ವದಲ್ಲಿ ಹರಗುರು ಚರಣದಿಂದ ಏನು ಮಹಾಭಿಷೇಕ ಆಗಿರ್ಬೋದು, ರುದ್ರಾಭಿಷೇಕ ಆಗಿರ್ಬೋದು, ಬಿಲ್ವಾರ್ಚನೆ ಆಗಿರ್ಬೋದು, ಹೀಗೆ ವಿವಿಧ ಪೂಜಾ ಕೈಂಕರ್ಯಗಳು ಕೂಡ ನಡೆದಿರುವಂಥದ್ದು. ಈಗ ಹಾಗೆ ರೀತಿಯಾಗಿ ಭಕ್ತರೆಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತು ಒಂದು ಗದ್ದಿಗೆಯ ದರ್ಶನ ಕೂಡ ಪಡೆಯುವಂಥ ಕೆಲಸವನ್ನು ಕೂಡ ಮಾಡ್ತಾ ಇರ್ತಾರೆ. ಜೊತೆ ಮಠದ ಮಕ್ಕಳು ಕೂಡ ಎಲ್ಲರೂ ಕೂಡ ಇವತ್ತು ಸರತಿ ಸಾಲಿನಲ್ಲಿ ಕೂಡ ನಿಂತು ಶ್ರೀಗಳ ಒಂದು ಗದ್ದಿಗೆಯ ದರ್ಶನ ಕೂಡ ಪಡಿತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಒಂದು ಕಾರ್ಯಕ್ರಮಕ್ಕೆ ಉಪರಾಷ್ಟ್ರಪತಿಗಳಂತ ಸಿ ಪಿ ರಾಧಾಕೃಷ್ಣನ್ ಅವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೂ ಕೂಡ ಬರ್ತಾ ಇರ್ತಕ್ಕಂಥದ್ದು. ಬೆಳಗ್ಗೆ ಹನ್ನೊಂದು ಗಂಟೆಗೆ ಇದೇ ಒಂದು ಆ ಗದ್ದಿಗೆಗೆ ಒಂದು ಭೇಟಿಯನ್ನು ಕೂಡ ನೀಡಿ ಆ ಒಂದು ಶ್ರೀಗಳ ಒಂದು ಗದ್ದಿಗೆಗೆ ವಿಶೇಷ ಪೂಜೆಯನ್ನು ಕೂಡ ಸಲ್ಲಿಸಿ ಒಂದು ವೇದಿಕೆ ಕಾರ್ಯಕ್ರಮದಲ್ಲಿ ಕೂಡ ಭಾಗಿಯಾಗುವಂಥದ್ದು. ಒಟ್ಟಿನಲ್ಲಿ ಇವತ್ತು ಶ್ರೀಗಳ ಒಂದು ಏಳನೇ ವರ್ಷದ ಪುಣ್ಯ ಸಂಸ್ಮರಣೋತ್ಸವ ಒಂದು ಒಂದು ಹಿನ್ನೆಲೆಯಲ್ಲಿ ಇವತ್ತು ಭಕ್ತರ ದಂಡೆ ಕೂಡ ಶ್ರೀಮಠದ ಹರಿದು ಬರ್ತಾ ಇರ್ತಕ್ಕಂಥ.